ಯಾವನಾಗಲಿ ಸಂಬಂಧ ಇಲ್ಲ ನನಗ. ಒದ್ದು ಹೊರಗೆ ಹಾಕ್ತೀನಿ ಸೀದಾ ಮುಲಾಜಿಲ್ದಂಗ. ಸುಮ್ಮನೆ ನೋಡ್ಬೇಕಷ್ಟೇ. ಎಲ್ಲ ಯೂಟ್ಯೂಬ್ ಲೈವ್ ಅಲ್ಲಿ ಏನ್ ಬರ್ಬೇಕೋ ಯಾವ್ದ್ರ ಬರ್ಬೇಕೋ ಎಲ್ಲ ಬರುತ್ತೆ, ನಿಮ್ಗೆ ಎಲ್ಲದೂ ಸಿಗುತ್ತೆ. ಹುಚ್ಚು ಚಾಕರ ಮಾಡ್ಕೊಂಡ್ ಕೂತ್ಕೊಂಡ್ರೆ ವಾಲ್ಗ ಆಗ್ತಾವ ನೋಡ್ರಿ, ಹೇಳಕತ್ತೀನಿ ನಾನು. ಹಲೋ, ಈ ಕಡೆ ಎಲ್ಲ ಹೋಗ್ಬಿಡ್ರಿ, ಹಿಂದಕ್ಕೆ ನಿಂದ್ರಕ್ ಹೋಗ್ಬಿಡ್ರಿ ಇಲ್ಲಿ ಯಾರು. ಏ ಇವೆಲ್ಲ ಚೇರ್ ತೆಗಿರ್ಲ, ಎದ್ದೇಳ್ರಿ ಮ್ಯಾಕ್, ಎದ್ದೇಳ್ರಿ ಎದ್ದೇಳ್ರಿ, ಯಾರು ಕುಂದ್ರಬೇಡ್ರಿ, ಎದ್ದೇಳ್ರಿ ನಡ್ರಿ ಹಿಂದಕ್ಕೆ ಹೇಳ್ರಿ, ಚೇರ್ ತಗೊಳ್ರಿ ಹಿಂದಕ್ಕೆ. ಏ ಎದ್ದೇಳ್ರಿ, ಏ ಎದ್ದೇಳ್ರಿ ಬ್ಯಾಕ್ ನಡ್ರಿ. ಅವ್ ಚೇರ್ ತೆಗೀರಿ, ತೆಗೀರಿ ಚೇರ್, ಆ ಕಡೆಗೆ ಹಾಕಿರಿ, ಆ ಕಡೆಗೆ ಹಾಕಿರಿ. ಚೇರ್ ಬೇಕಿದ್ರೆ ತೆಗೀರಿ. ಅವ್ರು ಹೆಂಗ್ ಬರ್ಬೇಕು? ಇವ್ ತೆಗಿ ಬರ್ಲಿ, ಡಿಗ್ರಿ ತೆಗಿ ಬರ್ರಿ ಅವನ.
BA final year Bhagya and ತಂಡ BA final year ಮುಂದಿನ ತಯಾರಿ. ನೆಕ್ಸ್ಟ್ ಯಾರಾದ್ರೂ ರೆಡಿ ಆಗಿದ್ರೆ ವೇದಿಕೆ ಪಕ್ಕದಲ್ಲಿ ಬನ್ನಿ. ಇನ್ನೂ ಒಂದು ಹುಡುಗಿ ಬಂದಿಲ್ಲ.
ಬಾಯ್ಸ್ ಲೇ, ದಯವಿಟ್ಟು ಚೇರ್ ಅದಾವಲೇ, ಹಿಂದ್ಗಡೆ ಕೂತ್ಕೊಳ್ರಿ ಅಪ್ಪ, ಕೈ ಮುಗಿತೀನಿ. ಚೇರ್ ಅದಾವಲೇ, ಎಷ್ಟೊತ್ತು ನಿಂದಿರ್ತೀರಿ?
ಭಾಗ್ಯ ಅಂಡ್ ತಂಡ BA final year.
Hello
ಯಾರು ಸೃಷ್ಟಿ ಅಂಡ್ ತಂಡ ಝಲಕ್ ನೃತ್ಯ ಬನ್ನಿ.
ಸರ್? ನಂತರ ನೃತ್ಯ ಹಿಂಗೆ ರೆಡಿ ಮಾಡಿಸ್ಲಿಕ್ಕೆ ಸರ್ ಬೈದೆಲ್ಲ
ಅವರು ಇವ್ರು ಕರೆದು ಬಿಡ್ತೀನಿ.
ಹಲೋ
ಜಗದೀಶ್ ಅಂಡ್ ತಂಡ ಡ್ರಾಮಾ.
ಜಗದೀಶ್ ಮತ್ತು ತಂಡದವರು BCom first year.
ದಯವಿಟ್ಟು ಏ ಕೇಳ್ರಿ, ನೀವು ಟೈಮಿಗೆ ಆಗಿಲ್ಲ ಅಂತಂದ್ರೆ ಎಲ್ಲವನ್ನು ಕ್ಯಾನ್ಸಲ್ ಮಾಡಿ ಹೋಗಿ ನೋಡ್ರಿ, ತಲೆ ಕೆಟ್ಟಿತೆ ಅಂದ್ರೆ. ಇನ್ನ ಬೇರೆ ಬೇರೆ ಕೆಲಸ ಜಗ್ಗಿದಾವ. ನಿಮಗೆ ಮೊನ್ನೆನೇ ಹೇಳತ್ತಿಲ್ಲ, ಬರ್ರಿ ಬೇಗ. ಯಾವ ಟೀಮ್ ಅದ?
ಸೃಷ್ಟಿ ಅಂಡ್ ತಂಡ ನಂಬರ್ 2.
ಸ್ವಲ್ಪ ಒಳಗೆ ಹೇಳ್ಬಿಡ್ರಿ ಹಂಗೆ.
ಮುಂದಿನ ತಯಾರಿ BA final year Bhagya and ತಂಡ. ಬರಲಿಲ್ಲ ಅಂದ್ರೆ ಕ್ಯಾನ್ಸಲ್ ಆಗುತ್ತೆ. ಶ್ರೀದೇವಿ ಅಂಡ್ ತಂಡ second PU education arts. Yes, number 2.
झिलका झिलका रे झिलका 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 रे झिलका झिलका रे झिलका रे झिलका रे झिलका झिलका रे झिलका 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 रे झिलका झिलका रे झिलका रे झिलका रे। शबनम जैसी लड़की तेरी दिल की खिड़की, ये ಹಾಡನೊಂದು ಕೇಳಿ शाम से सुबह। ಕಣ್ಣಲ್ಲಿ ತುಂಬ ಕಾಜಲ್ ಜಲ್ಲೆನ್ನು ನನ್ನ ಪಾಯಲ್, ಮುझे नाचने दो ये शाम से सुबह। ನಾರಿ ಅನಾದ ತುಂಬಾ ವಿನೋದ ನಲಿದಾಡೋ ನವಿಲ.
ಒಲವು ಹಾಡಿನ ಸಂಗೀತ ಹಿಸಗಾನೆ ಕಾವದು ಒಳ ಅರ್ಥ ನನ್ನಲ್ಲಿ ಕಂಡು ಜಾನೆ ದೋನ ಬೇಸರಾನ ಕುಣಿಯುತ್ತ ನಾನು ತೈತಾಕ ಏರಿತು ನಿಮ್ಮ ಎದೆ ಬಡಿತ ದೇಖೋ ದೇಖೋ ಜೀ ಛೋಡೆ ದೋನ ನಾಚಿಕೆ ಸುಡುವ ಬೇಸಿಗೆಯಲ್ಲಿ ಎರಡು ಮಂದಿಗೆ ನಾನು ಮುಜ್ಕೋ ಅಪನಾ ಬನಾ ಲೋ ಥೋಡಾ ಪ್ಯಾರ್ ಸೆ ನೀವು ಸೈಯಾ ಸೈಯಾ मैं तो तेरी जोगण हो गई हो गई हो गई हो गई।